Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೆಲವೊಂದು ಘಟನೆಗಳು ಮನೆಯಲ್ಲಿ ನಡೆದ್ರೆ ತುಂಬ ಒಳ್ಳೆಯದು. ಅಂದರೆ ಮನೆ ಚೆನ್ನಾಗಿ ಆಗಿ ಬರ್ತಾ ಇದೆ ಅಥವಾ ಮನೆಯಲ್ಲಿ ಚೆನ್ನಾಗಿ ಶುಭ ಕಾರ್ಯಗಳಾಗಿರ್ಬೋದು, ಒಳ್ಳೆ ಕೆಲಸಗಳಾಗಿರ್ಬೋದು, ಹೊಸದಾಗಿ ಏನಾರ ತೊಗೊಳ್ಳೋದಾಗಿರ್ಬೋದು, ಇದೆಲ್ಲ ನಡೆಯುತ್ತೆ. ಕೆಲವೊಂದು ಇದಕ್ಕೆ ಸೂಚನೆ ಅಂತಲೇ ಹೇಳ್ಬೋದು. ಇದೆಲ್ಲ ಯೂಶಲಿ ನಾವು ಹಿಂದೆ ಅಂದರೆ ನಾವು ಇದ್ರ ಬ್ಯಾಕ್ ಇದ್ದಿದ್ದ ಮನೇಲಿ ಯಾವುದೇ ತರಹದ ಒಂದು ಮೂಮೆಂಟು ಸಹ ಯಾವುದೂ ಇರಲಿಲ್ಲ. ಬಟ್ ಇಲ್ಲಿ ನಾವು ಈ ಹೊಸ ಮನೆಗೆ ಬಂದ ಮೇಲೆ ಅದು ತುಂಬ ಒಳ್ಳೆಯದಾಗಿದೆ. ಟು ಬಿ ಫ್ರ್ಯಾಂಕ್, ತುಂಬ ಚೆನ್ನಾಗಿದ್ದೀವಿ ನಾವು. ಫೈನಾನ್ಷಿಯಲಿ ಆಗಿರ್ಬೋದು, ಯಾವ ಥರ ಆಗಿರ್ಬೋದು, ಇಂಪ್ರೂವ್ಮೆಂಟ್ ಇನ್ನೂ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅಂದರೆ ಫಸ್ಟ್ ಆಫ್ ಆಲ್ ನಾವು ಮನೆಗಳಿಗೆ ಹೋಗಬೇಕಾದ್ರೆ ನಮ್ಮ ಹೆಸರಿಗೆ ಈ ಬಾಗಿಲು ಹಾಗೆ ಬರುತ್ತಾ, ಈ ದಿಕ್ಕಿಗೆ ಹಾಗೆ ಬರುತ್ತಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಅದನ್ನು ಹೋಗಿ ನೀವೆಲ್ಲಾದರೂ ಕೇಳೋರ ಹತ್ರ ಅಥವಾ ದೇವ್ರ ಹತ್ರ ಎಲ್ಲಾದರೂ ಕೇಳಿಬಿಟ್ಟು ನೆಕ್ಸ್ಟು ನೀವು ಮನೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ಥರದ ಪ್ರಾಬ್ಲಮ್ ಇರಲ್ಲ ಅಂತಲೇ ಹೇಳ್ಬೋದು. First of all first point ಏನಪ್ಪ ಅಂತ ಹೇಳಿದ್ರೆ, ಎಲ್ಲರ ಮನೆಯಲ್ಲೂ ಈ ಕಪ್ಪು ಇರುವೆ ಅನ್ನೋದು ಬರೋದಿಲ್ಲ. ಅದರಲ್ಲೂ ಮನೆ ಒಳಗಡೆ ಇದ್ದಕ್ಕಿದ್ದಂಗೆ ಕಾಣಿಸ್ಕೊಳ್ಳೋದಾಗಿರ್ಬೋದು, ಮನೆ ಬಾಗಿಲಲ್ಲಾಗಿರ್ಬೋದು, ಅಥವಾ ತುಳಸಿ ಕಟ್ಟೆ ಹತ್ರ ಆಗಿರ್ಬೋದು, ಅಡುಗೆ ಮನೇಲಾಗಿರ್ಬೋದು, ಮನೇಲಿ ಯಾವುದೇ ಒಂದು ಮೂಲೆಯಲ್ಲಾಗಿರ್ಬೋದು, ಈ ಥರ ಏನಾದರೂ ನಿಮಗೆ ಕಪ್ಪು ಇರುವೆಗಳೇನಾದರೂ ಕಾಣಿಸಿದ್ರೆ ಇದ್ರದ್ದು ಸೂಚನೆ ಏನಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಶಾಂತಿ ನೆಲೆಸ್ತಾ ಇದೆ ಅನ್ನೋ ಒಂದು ಸೂಚನೆ. ಸುಖ ಶಾಂತಿ ಅನ್ನೋದು ಜಾಸ್ತಿ ನೆಲೆಸ್ತಾ ಇದೆ. ಮತ್ತು ಇನ್ನೂ ಮನೇಲಿ ಏನಾದರೂ ಮದುವೆ ಆಗಿಲ್ಲ, ಆ ಥರ ಏನಾದರೂ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಶುಭ ಕಾರ್ಯಗಳು ಜಾಸ್ತಿ ಬೇಗ ಮುಂದಕ್ಕೆ ಹೋಗಲ್ಲ, ಬೇಗ ಆಗುತ್ತೆ ಅನ್ನೋ ಒಂದು ಸೂಚನೆನ ಕೊಡುತ್ತೆ. ಇನ್ನು ಸೆಕೆಂಡ್ ಒಂದು ಟಿಪ್ಪು, ಯಾವಾಗಲೂ ಮನೆಯಲ್ಲಿ ಹಲ್ಲಿಗಳು ಲೊಟ್ಕುಡಿದ್ರೆ ಅಂತ ಹೇಳ್ತಾರೆ. ಯಾವಾಗಲೂ ಹಲ್ಲಿಗಳು ಬಲಗಡೆ ಅಥವಾ ಎಡಗಡೆ ಯಾವುದನ ಒಂದು ಮೂಲೆಯಲ್ಲಿ ಮನೇಲಿ ಏನಾದರೂ ಹಲ್ಲಿ ಲೊಟ್ಕುಡ್ತಾ ಇದ್ದರೆ ಅಲ್ಲೂ ಸಹ ಮನೆಗೆ ಒಳ್ಳೆಯದಾಗುತ್ತೆ. ನಾವು ಮಾಡ್ತಿರೋ ಒಂದು ಪೂಜೆ ದೇವರಿಗೆ ಸಲ್ತಾ ಇದೆ ಅನ್ನೋದೊಂದು ಒಂದು ಸೂಚನೆಯನ್ನು ಅದು ಸಹ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗೆಲ್ಲ ಅಲ್ಲಿ ಪಲ್ಲಿ ಯಾರು ಇಟ್ಕೊಳ್ಳಲ್ಲ, ಎಲ್ಲ ಮನೆಯಿಂದ ಓಡಿಸ್ತಾ ಇರ್ತಾರೆ. ಅದಾಗ ಅದೇ ಇದು ಅಲ್ಲಿ ನೀವು ಗಮನಿಸ್ಬೋದು, ನಿಮ್ಮ ಮನೆಯಲ್ಲೂ ಲೊಚ್ಕೊಡ್ತಾರೆ ಗಮನಿಸ್ಬೋದು. ಅಲ್ಲಿ ಲೊಚ್ಕೊಡ್ತಾ ಇರುತ್ತೆ, ಬಟ್ ಅದು ಕಣ್ಣಿಗೆ ಕಾಣ್ತಿರಲ್ಲ, ಎಲ್ಲಿ ಅಂತಲೇ ಕಾಣ್ತಿರಲ್ಲ. ಅಡುಗೆ ಮನೇಲಿ ಹೋಗಿ ನೋಡಿದ್ರೆ ಅಡುಗೆ ಮನೆ ಸುತ್ತ ಇರೋದಿಲ್ಲ. ಹಾಲಲ್ಲಿ ನೋಡಿದ್ರೆ ಹಾಲು ನಮ್ಮ ಮನೇಲಿ ಜಾಸ್ತಿ ದೇವ್ರ ಮನೇಲಿ ಅಥವಾ ಅಡುಗೆ ಮನೇಲಿ ಜಾಸ್ತಿ ಲೊಟ್ಕೊಡೋದು, ಅದು ಎಲ್ಲಿ ಇರ್ತವೆ ಅಂತಲೇ ಗೊತ್ತಾಗಲ್ಲ. ಒಂದೆರಡು ಇರ್ಬೋದು ಅಂತ ಅಂದ್ಕೊತೀನಿ, ಒಂದು ಇರ್ಬೋದು ಅಂತ ಅಂದ್ಕೊತೀನಿ. ಬಟ್ ಚೆನ್ನಾಗಿ ಆಗಿ ಬಂದಿದೆ ಮನೆ, ಒಳ್ಳೆಯದಾಗ್ತಾ ಇದೆ.
ನಾವು ಮಾಡುವಂಥ ಒಂದು ಪೂಜೆ ದೇವರಿಗೆ ದೇವ್ರು ಸಲ್ಲಿಸ್ಕೊತಾ ಇದ್ದಾನೆ ಅಥವಾ ಒಪ್ಕೊತಾ ಇದ್ದಾನೆ ಅನ್ನೋ ಒಂದು ಅರ್ಥ ಸಿಗುತ್ತೆ. ಇನ್ನು ಥರ್ಡ್ ಒನ್ ಪಾಯಿಂಟ್ ಏನಪ್ಪ ಅಂತೇಳಿದರೆ, ಆ ಮನೆ ನಿಮಗೆ ಸ್ವಂತ ಆಗಿರ್ಬೋದು, ಲೀಸ್ ಆಗಿರ್ಬೋದು ಅಥವಾ ಬಾಡಿಗೆ ಆಗಿರ್ಬೋದು, ಯಾವುದನ ಆಗಿರ್ಬೋದು, ಆ ಮನೆ ನಿಮಗೆ ಚೆನ್ನಾಗಿ ಆಗಿ ಬರ್ತಾಯಿದೆ, ನೀವು ಆ ಥರನೇ ಡೆವಲಪ್ ಆಗ್ತಾಯಿದ್ದೀರಾ, ಯಾವೊಂದು ಸೂಚನೆ ಸಿಗುತ್ತೆ ಅಂತ ಹೇಳಿದರೆ, ತುಳಸಿ ಗಿಡ ಎಷ್ಟು ಹಸ್ರಾಗಿರುತ್ತೋ, ಎಷ್ಟು ಚೆನ್ನಾಗಿ ಬೆಳೆಯುತ್ತೋ, ಅದಕ್ಕೆ ಹಾಕೋ ನೀವೇನು ಹಾಕ್ತಲೇ ಇದ್ದರೆ ಅದಾಗದೇ ಬೆಳೆಯೋದಿಲ್ಲ. ಬಟ್ ನಾವು ಎಷ್ಟೇ ಕೇರ್ ಮಾಡಿ ಬೆಳೆಸಿದ್ರೂ ಸಹ ಕೆಲವೊಂದು ಸರಿ ಒಣಗೋಗ್ತಾನೆ ಇರುತ್ತೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಾವು ಹಿಂದಿನ ಇರೋ ಮನೆಯಲ್ಲಿ ಒಂದು ಸರಿ ಹಾಕ್ತೋ, ಎರಡು ಸಾರಿ ಹಾಕ್ತೋ, ಮೂರು ಸರಿ ಹಾಕ್ತೋ ತುಳಸಿ ಗಿಡ. ಬಟ್ ಅದೇನು ಸುಮ್ಮನೆ ಒಣಗೋಗ್ಬಿಡೋದು. ಏನು ಬಿಸಿಲಿಗಿಟ್ರು, ನೆರಳಿಗಿಟ್ರು, ಮಳೆ ನೀರು ಬಿದ್ದರೂ, ನಾವು ನೀರು ಹಾಕಿದ್ರೂ ಸುಮ್ಮ ಸುಮ್ಮನೆ ಒಣಗೋಗೋದು. ಅಂದರೆ ನಮಗಷ್ಟು ಮನೆ ಹಾಗೆ ಬರಲಿಲ್ಲ. ಅದಂತೂ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಅಂತೂ ಆಗಿದೆ. ಸಿಕ್ಕಾಪಟ್ಟೆ ಲಾಸು ಅದು ಇದು ಜಾಸ್ತಿಯೇ ಇರುತ್ತೆ. ಆ ಥರ ಎಲ್ಲ ಇದ್ದರೂ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಮನೆ ವಾಸ್ತುನ ಚೆಕ್ ಮಾಡಿಬಿಟ್ಟು ಅಥವಾ ಮನೆ ಚೇಂಜ್ ಮಾಡ್ಕೊಳ್ಳೋದು, ಇರೋ ಮನೆ ಸರಿ ಮಾಡ್ಕೊಳ್ಳೋದು, ಆ ಥರ ಮಾಡ್ಕೊಬೋದು. ಸ್ವಂತ ಮನೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರಿಗೆ ಬಿಟ್ಟಿದ್ದು. ಈ ಥರ ತುಳಸಿ ಗಿಡ ತುಂಬ ಚೆನ್ನಾಗಿ ಅದು ಯಾವ ಥರ ಬೆಳೀತಾ ಇರುತ್ತೋ ಆ ಥರ ನಾವು ಡೆವಲಪ್ಮೆಂಟ್ ಆಗ್ತೀವಿ. ಫೈನಾನ್ಷಿಯಲಿ ಆಗಿರ್ಬೋದು, ನಮ್ಮ ಆರೋಗ್ಯದಲ್ಲಾಗಿರ್ಬೋದು, ಆಮೇಲೆ ಮನೆಯಲ್ಲಿ ಸುಖ ಶಾಂತಿ ಆಗಿರ್ಬೋದು, ಈ ಥರನೇ ಡೆವಲಪ್ಮೆಂಟ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಫೋರ್ತ್ ಒನ್ ಏನಪ್ಪ ಅಂತೇಳಿದರೆ, ಅಂದರೆ ಈ ಫೋರ್ತ್ ಒನ್ ಹೇಳ್ತಿರೋದು ತುಂಬ ಅಪರೂಪ ಅಂದ್ಕೊತೀನಿ. ಈ ಫೋರ್ತ್ ಒನ್ ಏನಪ್ಪ ಅಂತ ಹೇಳಿದ್ರೆ, ಅಳಿಲು. ಮನೆ ಮುಂದೆ ಏನಾದರೂ ಅಳಿಲುಗಳು ಏನಾದರೂ ಓಡಾಡೋದು ಆ ಥರ ಏನಾದರೂ ಇದ್ದರೆ ಸುತ್ತಮುತ್ತ ಅಥವಾ ನಮ್ಮ ಮನೆ ಮುಂದೆ ಅಥವಾ ಮನೆ ಒಳಗಡೆ ಯಾವುದೇ ಒಂದು ದುಷ್ಟ ಶಕ್ತಿಗಳಾಗಿರ್ಬೋದು, ಮನೆ ಒಳಗಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಯಾವುದೇ ಒಂದು ದುಷ್ಟ ಶಕ್ತಿಗಳು ಇಲ್ಲ ಅನ್ನೋ ಒಂದು ಸೂಚನೆನ ಕೊಡುತ್ತೆ ಅದು ಅಳಿಲು. ಈಗೆಲ್ಲ ನೋಡೋಕ್ಕೆ ಸಿಕ್ಕೋದೇ ಇಲ್ಲ. ಕೆಲವೊಂದು ಕಡೆ ಇದ್ದರೆ ಅದು ತುಂಬ ಅದೃಷ್ಟ, ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನೊಂದು 4 ಟಿಪ್ಪಲ್ಲಿ ಯಾವುದಿದ್ರೂ ಸಹ ಮನೆ ತುಂಬ ಚೆನ್ನಾಗಿ ಆಗಿ ಬಂದಿದೆ, ಚೆನ್ನಾಗಿ ಡೆವಲಪ್ ಆಗ್ತಾಯಿದ್ದೀರಾ ನೀವು ಅಷ್ಟೇ. ಎಲ್ಲದರಲ್ಲೂ ಡೆವಲಪ್, ಆರೋಗ್ಯ, ಹಣಕಾಸು ಎಲ್ಲದರಲ್ಲೂ ಸಹ ಥರ ಡೆವಲಪ್ಮೆಂಟ್ ಇದೆ ಅಂತಲೇ ಹೇಳ್ಬೋದು. ನಾನು ಒಟ್ಟಿಗೆ ಒಂದು 4 ಪಾಯಿಂಟ್ಸ್ ಹೇಳಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ, ಯಾಕೋ ನಂದು ಸಬ್ಸ್ಕ್ರೈಬ್ ಹೈ ಆಗ್ತಿಲ್ಲ. ವ್ಯೂಸ್ ಏನೋ ಚೆನ್ನಾಗಿ ಬರ್ತಾಯಿದೆ, not bad, ತುಂಬ ಏನು ಬರ್ತಿಲ್ಲ, ಪರವಾಗಿಲ್ಲ, ಬರ್ತಾಯಿದೆ ವ್ಯೂಸ್ ಏನೋ, ಬಟ್ ಸಬ್ಸ್ಕ್ರೈಬರ್ಸೇ ಆಗ್ತಿಲ್ಲ. ದಯವಿಟ್ಟು ವೀಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ thank you.